ెస్ట్ నీడో తాయి స్వీట్ సిక్స్టీ వయస్సు హస్సు హుజుకోడి హుచ్చుకోడి మనస్సు హార వయస్సు మాకు మాతి మరుగే कवना निन्न कण्ण कन्नडियल्लि कण्डे नन्नरू ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಟ ಹೂನಗೆ ನನಗೆ ಗೊತ್ತಿದೆ ನಂತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಅಂತ ಸುರಿ ತಿಂತಿಟ್ಟಿದಾಗ ಹಾಡು ಹಾಡುಗಳು ಸುರಿ ಮಳೆ ಬೇಕು ಎಂದರೆ ಎಲ್ಲು ನಾನು ಎಲ್ಲೂ ಹೋಗ್ಬೇಡ ಎಲ್ಲೋ ಹುಡುಕಿ ಇಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀ ಕ್ರಿಸ್ಮೇ ಹಗಳ ಸದಾ ಅಪರ್ಣ ಛಾಯಾ ಸುಮಿತ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ